Friends, good evening. ಎಲ್ಲರದ್ದು ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು 5:30 ಆಗಿದೆ. ಬನ್ನಿ, ಬೆಳಗಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡಿದೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಎದ್ದು ಟೀ ಕಾಯಿಸ್ಕೊಟ್ಟು, ಬಾಗಿಲು ಕಸ ಎಲ್ಲ ಗುಡಿಸಿ, ಬಾಗಿಲಿಗೆ ನೀರು ಹಾಕಿ, ಆಮೇಲೆ ಹೋಗಿ ಹಾಲು ತಗೊಂಬಂದು, ಆಮೇಲೆ ಲೈವ್ ಸ್ಟಾರ್ಟ್ ಮಾಡಿಟ್ಟು, ಆಮೇಲೆ ಟೀ ಕಾಯಿಸ್ಕೊಟ್ಟು, ಸಾಂಬಾರು ನೆನ್ನೆ ತರಕಾರಿ ತಗೊಂಬಂದಿದ್ದೆ. ಸಂಜೆ ತೋಟಕ್ಕೆ ಹೋಗಿ ಬರಬೇಕಾದ್ರೆ ತರಕಾರಿ ಸಾಂಬಾರು ಮಾಡಿಟ್ಟು, ಆಮೇಲೆ ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳೆದಿಟ್ಟು, ನಮ್ಮ ಮಾವಂಗೆ ಊಟಕ್ಕಿಕ್ಕಿ, ಊಟಕ್ಕಿಕ್ಕಿದ್ದಾದಮೇಲೆ ಸ್ವಲ್ಪ ಪೋಸ್ಟ್ ಆಫೀಸ್ ಹತ್ರ ಹೋಗ್ಬೇಕಾಗಿತ್ತು, ಸ್ವಲ್ಪ ಕೆಲಸ ಇತ್ತು. ಅದಕ್ಕೆ ಪೋಸ್ಟ್ ಆಫೀಸ್ ಹತ್ರ ಹೋಗಿದ್ದೆ. ನಮ್ಮ ಮನೆಯವರು ಬರೋದೇ 12:30 ಆಗುತ್ತೆ. ಪೋಸ್ಟ್ ಆಫೀಸ್ ಹತ್ರ ಹೋಗಿದ್ದೆ, ಒಂದು ಸ್ವಲ್ಪ ಬೇಗನೆ ಹೋದೆ. ಅಲ್ಲಿ ಫ್ರೆಂಡ್ಸ್, ಅಲ್ಲಿ ನಮ್ಮ ಮನೆಯವ್ರು ಕೆಲಸ ಮಾಡತ್ತವ ಕಳಿಸಲ್ಲ, 12:30ಗೆ ಊಟಕ್ಕೆ ಬಿಡ್ತಾರಲ್ಲ ಅವಾಗೇ ಅಂತೆ ಕಳಿಸೋದು. ಅದಕ್ಕೆ ಸ್ವಲ್ಪ ತಲೆ ಕೂತಿದ್ದೆ. ಬಂದರು 12:30ಗೆ ಅವರು, ಸರ್ವರ್ ಇಲ್ಲ, ನಾಳೆ ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ಇನ್ನೇನು ಮಾಡೋದು, ಬಂದಿದ್ದ ಕೆಲಸನೂ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಮನೆ ಹತ್ರ ಬಂದೆ. ಬಂದಾದಮೇಲೆ ರೇಷನ್ ಕೊಡ್ತಾಯಿದ್ರು. ಮುಂಚೆಗೆ ಗೊತ್ತಿತ್ತು, ಪೋಸ್ಟ್ ಆಫೀಸ್ ಹತ್ರ ಹೋಗಿ ಬರೋಣ, ಆಮೇಲೆ ಬಂದು ತರೋಣ ಅಂತ ಹೇಳ್ಬಿಟ್ಟು ಹೋದೆ. ಫ್ರೆಂಡ್ಸ್, ಬೇರೆ ಊರಲ್ಲಿ ರೇಷನ್ ತರ್ಬೋದು, ನಮ್ಮೂರಲ್ಲಿ ರೇಷನ್ ತರೋಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಏನು ಜನ ತುಂಬ್ಕೊಂಬಿಟ್ಟಿರ್ತಾರೆ ಫ್ರೆಂಡ್ಸ್. ಜನ ರೇಷನ್ ಕೊಡ್ತಾರೆ ಅನ್ನೋದೇ ತಡ, ತುಂಬ್ಕೊಂಬಿಟ್ಟಿರ್ತಾರೆ ರೇಷನ್ ತಗೊಂಡುವಾಗ. ನಾನು ಎಲ್ಲ ಬರ್ಸ್ಕೊಂಡು ಅಲ್ಲೋಗಿ ತಡಿ ಇನ್ನೂ ಜನ ಜಾಸ್ತಿ ಅವರಲ್ಲ ಅಂತ ಅಲ್ಲಿ ಕೂತ್ಕೊಂಡ್ರೆ ನಮ್ಮನ್ನೇ ಲಾಸ್ಟಿಗೆ ಹಾಕ್ಬಿಟ್ರು. ನಾನು ಲಾಸ್ಟಿಗೆ ತಗೊಂಬಂದೆ ರೇಷನ್ನು. ತಗೊಂಬಂದಾದ್ಮೇಲೆ ನಾನು ಎಷ್ಟೊತ್ತಿಗೆ ಗೊತ್ತಾ, 12:30ಗೋ 1 ಗಂಟೆಗೋ ನಾನು ರೇಷನ್ ತರಕ್ಕೆ ಹೋಗಿದ್ದಕ್ಕೆ, 12:30ಗೋ 1 ಗಂಟೆಗೋ ರೇಷನ್ ತರಕ್ಕೆ ಹೋಗಿದ್ದಕ್ಕೆ ಬಂದೆ 3 ಗಂಟೆಗೆ ಬಂದೆ ಮನೆಗೆ. ಬಂದಾದ್ಮೇಲೆ ನಮ್ಮ ಮಾವ ಊಟಕ್ಕೆ ಇಕ್ಕೊಂಡು ತಿಂದಿದ್ರು. ಆಮೇಲೆ ಸ್ವಲ್ಪ ಮೇಕೆಗೆಲ್ಲ ನೀರಿಕ್ಕಿ ಸೊಪ್ಪು ಕಟ್ಟಿ, ಆಮೇಲೆ ಅಲ್ಲಿ ನಿಂತು ನಿಂತು ಸಾಕಾಗಿತ್ತು, ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಆಮೇಲೆ ಎದ್ದು ಸ್ವಲ್ಪ ಹಸಿಟ್ಟು ಖಾಲಿಯಾಗಿತ್ತು, ಹಸಿಟ್ಟೆಲ್ಲ ಜರಡಿಟ್ಕೊಂಡು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ನನ್ನ ಮಗ ಬಟ್ಟೆನೂ ಬಿಚ್ಚಿಲ್ಲ, ಯೂನಿಫಾರ್ಮ್ ಏನೂ ಬಿಚ್ಚಿಲ್ಲ, ಹಂಗೆ ತೋಟದ ಹತ್ರ ಹೋಗ್ಬಿಟ್ಟು ಇವಾಗ ಬಂದ. ಬಂದು ಇಲ್ಲಿ ನಾನು ವ್ಲಾಗ್ ಮಾಡ್ತಾಯಿದ್ದೀನಲ್ಲ, ಇಲ್ಲಿ ಬಂದು ನಿಂತವ್ನು ನೋಡಿ.
ಆಮೇಲೆ ಇವಾಗ ನಮ್ಮ ಮನೆಯವ್ರು ಬರ್ತಾರೆ. ಬಂದಾದಮೇಲೆ ಮೇಕೆ. ಫ್ರೆಂಡ್ಸ್, ಏನು ಗೊತ್ತಾ, ಈ ರೇಷನ್ನ ಮುಂಚೆ ಅಂದರೆ ತರ್ಬೋದಾಗಿತ್ತು. ಇವಾಗ ನೋಡಿ, ಇಲ್ಲಿ ಲೇಔಟು ಮಾಡವ್ರೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಅಲ್ಲೇ ಪೆಂಡಾಲ್ ಹಾಕೋರು ನೋಡಿ. ಅದು ಮನೆ ಕಟ್ಟೋಕೆ ಸ್ಟಾರ್ಟ್ ಮಾಡೋ ಒಂದು 3 ತಿಂಗಳಾಯ್ತೇನೋ ಅಲ್ಲೇ ಮನೆದು ಅಲ್ಲೇ ಗೃಹ ಪ್ರವೇಶ ಮಾಡ್ತಾವ್ರೆ. ಇಲ್ಲಿ ಏನಿಲ್ಲ, ದುಡ್ಡು ಇಲ್ದು ಎಲ್ಲಿಂದ ತರ್ತಾರೋ ಫ್ರೆಂಡ್ಸ್. ನಾನು ಅಲ್ಲೇ ಗೃಹ ಪ್ರವೇಶ ಮಾಡ್ತಾವ್ರೆ.
ಆಗಲೇ ಆಗೋಯ್ತು.
ಹ್ಞೂ, ಆಗೋಯ್ತಂತೆ ನೋಡಿ. ಗೃಹ ಪ್ರವೇಶ ಮಾಡ್ತಾ ಇದ್ದು ಎಲ್ಲಿಂದ ತರ್ತಾರೆ? ಮುಂಚೆಗಂದರೆ ರೇಷನ್ ತರ್ಬೋದಾಗಿತ್ತು ನೋಡಿ. ಈ ಥರ ಬಂದು ಬಂದು ಈ ಥರ ಮನೆ ಕಟ್ಕೊಂಡು ಕಟ್ಕೊಂಡು. ಫ್ರೆಂಡ್ಸ್, ಏನಂದರೆ ಮುಂಚೆ ಅಂದರೆ ಜನ ಜಾಸ್ತಿ ಇರಲಿಲ್ಲ, ಹಂಗೆ ಹೋಗಿ ಹಂಗೆ ತರೋರು. ನಮ್ಮ ಅತ್ತೆ ತರೋರು ಮುಂಚೆ ರೇಷನ್ನು. ನಮ್ಮ ಅತ್ತೆ ತೀರೋದ್ಮೇಲೆ ನಾನು ತರೋಕೆ ಸ್ಟಾರ್ಟ್ ಮಾಡಿದೆ. ಫಸ್ಟು ಅಕ್ಕಿ ಕೊಡೋರು. ಫಸ್ಟು ಅಕ್ಕಿ, ಇವಾಗ ಅಕ್ಕಿ ತಗೊಂಡಿರ್ತಾರಲ್ಲ, ಫಸ್ಟು ಲಾಸ್ಟ್ ತನಕನೂ ನಿಂತಿರ್ಬೇಕಾಯ್ತು ಅವರು ರಾಗಿ ತಗೊಳಕ್ಕೆ. ಇವಾಗ ಹಂಗಲ್ಲ, ಇವಾಗ ರಾಗಿ ಕೊಡಲಿಲ್ಲ, ಅಕ್ಕಿ ಕೊಟ್ಟರು. ನಾವು 5 ಜನ ಇರೋದಲ್ವ, 50 ಕೆಜಿ ಅಕ್ಕಿ ಕೊಟ್ಟರು. 50 ಕೆಜಿ ಅಕ್ಕಿ ಕೊಟ್ಟು ತಗೊಂಬಂದು ನಮ್ಮ ಮನೆಗೆ 10 ಸೇರು ಅಕ್ಕಿ ಇಕ್ಕಿದ್ರೆ ರಾತ್ರಿಗೂ ಅದೇ ಆಗುತ್ತೆ. ಅಕ್ಕಿ ನಮ್ಮ ಮನೆಗೆ ಜಾಸ್ತಿ ಖರ್ಚಾಗಲ್ಲ, ಹಸಿಟ್ಟು ಜಾಸ್ತಿ ಖರ್ಚಾಗುತ್ತೆ ಅಷ್ಟೇ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ನಮ್ಮ ಮನೆಯವರು ಬರ್ತಾರೆ ಇವಾಗ. ಮೇಕೆ ಎಲ್ಲ ಒಳಗೆ ಕಟ್ಟಿ, ಮೇಕೆ ಕಸ ಗುಡಿಸಿ, ಆಮೇಲೆ ಟೀ ಕಾಯಿಸ್ಕೊಟ್ಟು, ಆಮೇಲೆ ಸಾಂಬಾರಿದೆ, ಹುಳಿ ಸಾಂಬಾರು, ಅದಕ್ಕೇ ಮುದ್ದೆ ಮಾಡಿಕೊಟ್ಟು, ಹುಡುಗರಿಗೆ ಸ್ವಲ್ಪ ಏನಾದರೂ ಓದಿಸಿ, ಆಮೇಲೆ ಊಟ ಮಾಡಿ ಒಂದು 2 ಅವರ್ ಲೈವ್ ಮಾಡಿ ಮಲ್ಕೊಳ್ಳೋದು ಇಷ್ಟೇ ಫ್ರೆಂಡ್ಸ್. ಯಾರೂ ಮುಂಚೆ ಅಂದರೆ ಮೆಂಬರ್ಶಿಪ್ ಇಲ್ವಾ, ಸೂಪರ್ ಚಾಟ್ ಇಲ್ವಾ ಅಂತ ಬರೋರು. ಇವಾಗ ಯಾರು ಸೂಪರ್ ಚಾಟು ತಗೊಳಲ್ಲ, ಮೆಂಬರ್ಶಿಪ್ಪು ತಗೊಳಲ್ಲ. ಸುಮ್ಮನೆ ಮಾತಿಗೆ ಹೇಳ್ತಾರಷ್ಟೇ, ನಾವು ಹೇಳ್ಬೋದಷ್ಟೇ, ಯಾರೂ ತಗೊಳಲ್ಲ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗು. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಎಂಡ್. ಅದು ಬೇರೆ ನಮ್ಮ ಮಾವಂಗೆ ಬೇರೆ ಹುಷಾರಿಲ್ಲ, ಏನೋ ಜ್ವರ ಅಂತೆ. ಅವ್ರಿಗೆ ಜ್ವರನೇ ಬಂದಿರಲಿಲ್ವಂತೆ, ಇವಾಗ ಜ್ವರ ಬಂದ್ಬಿಡವಂತೆ. ಹುಟ್ದಾಗಿಂದ ಜ್ವರನೇ ಬಂದಿರಲಿಲ್ವಂತೆ. ಏನು ಮಾಡೋಕ್ಕಾಗಲ್ಲ, ವಯಸ್ಸಾಗ್ತಾ ವಯಸ್ಸಾಗ್ತಾ ಹಂಗಾಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all.
Bye.